ಹಾಯ್ ಹಲೋ ಪ್ರಿಯ ವೀಕ್ಷಕರೇ, the journalist Kannada YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಧರ್ಮಸ್ಥಳ ಪ್ರಕರಣ ರಾಜ್ಯದ ತಲ್ಲಣಕ್ಕೆ ಕಾರಣವಾಗಿದ್ದು ಸುದ್ದಿ ಮಾಧ್ಯಮಗಳ ವರದಿಯಿಂದ. ಅಂತಹ ವರದಿಗಾರಿಕೆಯಿಂದಲೇ ಏನೋ ಟಿವಿ ಚಾನೆಲ್ಗಳ TRPಯಲ್ಲೂ ಭಾರಿ ಸಂಚಲನ ಉಂಟು ಮಾಡಿದೆ. ಇದುವರೆಗೂ ಸಾಂಪ್ರದಾಯಿಕ ratings ನೊಂದಿಗೆ ಮೊದಲ ಮತ್ತು ಎರಡನೇ ಸ್ಥಾನದಲ್ಲಿದ್ದ ಟಿವಿ ಚಾನೆಲ್ಗಳು ಈಗ ತನ್ನ ಸ್ಥಾನವನ್ನು ಕಳೆದುಕೊಳ್ಳುವಂತ ಭೀತಿಯಲ್ಲಿದೆ. ಹೌದು, baarc ಪ್ರತಿ ವಾರಕ್ಕೊಂದು ಬಾರಿ TRP ratings ಅಂದರೆ ಟೆಲಿವಿಷನ್ ರೇಟಿಂಗ್ ಪಾಯಿಂಟ್ ಅನ್ನು ಪ್ರಕಟಿಸುತ್ತದೆ. ಈ TRP ಲಿಸ್ಟ್ನಲ್ಲಿ ಇತ್ತೀಚಿನವರೆಗೂ TV9 Kannada ಮೊದಲ ಸ್ಥಾನದಲ್ಲಿ, public TV ಎರಡನೇ ಸ್ಥಾನದಲ್ಲಿ, ಒಂದೊಮ್ಮೆ ಮೂರನೇ ಸ್ಥಾನದಲ್ಲಿರುತ್ತಿದ್ದ ಸುವರ್ಣ ನ್ಯೂಸ್ ಕೆಲವೊಮ್ಮೆ ನಾಲ್ಕನೇ ಸ್ಥಾನಕ್ಕೆ ಇಳಿಯುತ್ತಿತ್ತು. ಆದರೆ ಇತ್ತೀಚಿನ ವಾರಗಳಲ್ಲಿ TRPಯಲ್ಲಿ ಸಾಕಷ್ಟು ಸಂಚಲನ ಉಂಟಾಗಿದೆ. ಹಿಂದೆಲ್ಲ ನಾಲ್ಕನೇ ಸ್ಥಾನದಲ್ಲಿದ್ದ News 18 Kannada ಇದೀಗ ಮೊದಲ ಬಾರಿಗೆ TRPಯ ರೂರಲ್ ವಿಭಾಗದಲ್ಲಿ ರಾಜ್ಯದ ನಂಬರ್ 1 ಚಾನೆಲ್ ಆಗಿ ಕಾಣಿಸಿಕೊಂಡಿದೆ. ಇದಕ್ಕೆಲ್ಲ ಧರ್ಮಸ್ಥಳ ಪ್ರಕರಣವೇ ಕಾರಣ ಎನ್ನುವ ಚರ್ಚೆಯು ಮಾಧ್ಯಮ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಹೌದು, ಕಳೆದ ಗುರುವಾರ ಪ್ರಕಟವಾದ ಈ ವರ್ಷದ 30ನೇ ವಾರದ TRPಯಲ್ಲಿ ದಶಕಗಳಿಂದ ಒಂದನೇ ಸ್ಥಾನವನ್ನು ಗಿಟ್ಟಿಸಿಕೊಂಡು ಬರುತ್ತಿದ್ದ TV9 Kannada ಮೊದಲ ಬಾರಿಗೆ ಎಂಬಂತೆ ಗ್ರಾಮೀಣ ವಿಭಾಗದ TRPಯಲ್ಲಿ ಎರಡನೇ ಸ್ಥಾನಕ್ಕೆ ತಳ್ಳಲ್ಪಟ್ಟಿದೆ. ಆದಾಗ್ಯೂ ಒಟ್ಟಾರೆ TRPಯಲ್ಲಿ TV9 ಕನ್ನಡವೇ News 18 ಕನ್ನಡಕ್ಕಿಂತ 16 ಅಂಕಗಳೊಂದಿಗೆ ಮೊದಲ ಸ್ಥಾನದಲ್ಲಿದೆ. ಹಾಗಿದ್ರೆ ಕನ್ನಡದ ಯಾವ ನ್ಯೂಸ್ ಚಾನೆಲ್ಗಳು ಯಾವ ಸ್ಥಾನದಲ್ಲಿದೆ ಅನ್ನೋದನ್ನ ಹೇಳ್ತೀವಿ. ಆದರೆ ಅದಕ್ಕೂ ಮೊದಲು ನಮ್ಮ ಯೂಟ್ಯೂಬ್ ವಾಹಿನಿ the journalist ಕನ್ನಡವನ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. baarc ಸಂಸ್ಥೆ TRPಯನ್ನು ಬೆಂಗಳೂರು, 10 ಲಕ್ಷ ಜನಸಂಖ್ಯೆಗಿಂತ ಕಡಿಮೆ ಇರುವಂಥ ನಗರ, ಗ್ರಾಮೀಣ ವಿಭಾಗ ಹೀಗೆ ಮೂರು ವಿಭಾಗ ಮಾತ್ರ ಅಲ್ಲದೆ ಒಟ್ಟಾರೆ ಕರ್ನಾಟಕ ರಾಜ್ಯದಲ್ಲಿನ TRPಯನ್ನು ನೀಡುತ್ತದೆ. ಹೀಗೆ ನಾಲ್ಕು ವಿಭಾಗದಲ್ಲಿ TRPಯನ್ನು ನೀಡಲಾಗುವುದು. ಇದರಲ್ಲಿ ಪ್ರಮುಖವಾಗಿ ರಾಜ್ಯದಲ್ಲಿ ಒಟ್ಟಾರೆ ಗಳಿಸಿರುವಂತಹ ಅಂಕದ ಮೇಲೆ ಸ್ಥಾನವನ್ನು ನಿರ್ಧರಿಸಲಾಗುತ್ತದೆ. ಹೀಗೆ ಆಂಧ್ರ ಮೂಲದ TV9 Kannada ದಶಕಗಳಿಂದ ರಾಜ್ಯದ ನಂಬರ್ 1 ಚಾನೆಲ್ ಅನ್ನುವ ಹೆಗ್ಗಳಿಕೆಯನ್ನು ಪಡೆದುಕೊಂಡಿದೆ. ಸದ್ಯ ಅದರ ಒಟ್ಟಾರೆ ratings 106. ಆದರೆ ಈ ವಾರದಲ್ಲಿ ಗ್ರಾಮೀಣ ವಿಭಾಗದಲ್ಲಿ 94 ratings ಅನ್ನ ಅದು ಪಡೆದಿರುವಂಥದ್ದು. ಆದರೆ ಇದು News 18 ಕನ್ನಡಕ್ಕಿಂತಲೂ ಕಡಿಮೆ ಅನ್ನೋದು ಇಲ್ಲಿ ನಾವು ಗಮನಿಸಬೇಕು. ಒಂದರ್ಥದಲ್ಲಿ News 18 Kannada ಕಳೆದ ವಾರಕ್ಕಿಂತ ಗ್ರಾಮೀಣ ವಿಭಾಗದಲ್ಲಿ ratings ಅನ್ನು ಹೆಚ್ಚಿಸಿಕೊಂಡಿರುವ ಪರಿಣಾಮ ಕಳೆದ ವಾರ 85 ಇದ್ದ TRP ಈ ಬಾರಿ 98ಕ್ಕೆ ಏರಿಕೆಯಾಗಿದೆ. ಅಂದರೆ ಇದು TV9 ಕನ್ನಡಕ್ಕಿಂತಲೂ 4 ಅಂಕವನ್ನು ಏರಿಸಿಕೊಂಡಂತಾಗಿದೆ. ಹಾಗಾಗಿ TV9 Kannada ಮೊದಲ ಬಾರಿಗೆ ಗ್ರಾಮೀಣ ವಿಭಾಗದ TRPಯಲ್ಲಿ ಎರಡನೇ ಸ್ಥಾನಕ್ಕೆ ಕುಸಿದಿದೆ. ಇನ್ನು ಒಟ್ಟಾರೆ ಕನ್ನಡ ಚಾನೆಲ್ಗಳ TRP ನೋಡೋದಾದರೆ 106 ratings ನೊಂದಿಗೆ TV9 ಕನ್ನಡವೇ ಮೊದಲ ಸ್ಥಾನದಲ್ಲಿದೆ.
ಇನ್ನು 90 ಪಾಯಿಂಟ್ಸ್ನೊಂದಿಗೆ ಅಂಬಾನಿ ಒಡೆತನದ News 18 Kannada ಎರಡನೇ ಸ್ಥಾನದಲ್ಲಿದೆ. ಇನ್ನು HR Ranganath ಮಾಲೀಕತ್ವದ public TV 69 ಪಾಯಿಂಟ್ಸ್ನೊಂದಿಗೆ ಮೂರನೇ ಸ್ಥಾನದಲ್ಲಿದೆ. ಕೇರಳ ಮೂಲದ ಏಷ್ಯಾನೆಟ್ ಸುವರ್ಣ ನ್ಯೂಸ್ 44 ratings ನೊಂದಿಗೆ ನಾಲ್ಕನೇ ಸ್ಥಾನಕ್ಕೆ ಇಳಿದಿದೆ. ಇನ್ನು ಐದನೇ ಸ್ಥಾನದಲ್ಲಿ ನ್ಯೂಸ್ ಫಸ್ಟ್ ಕನ್ನಡ ಇದ್ದು 26 ಪಾಯಿಂಟ್ಸ್ ಅನ್ನು ಪಡೆದುಕೊಂಡಿದೆ. ಆಂಧ್ರ ಮೂಲದ ಮತ್ತೊಂದು ನ್ಯೂಸ್ ಚಾನೆಲ್ TV5 Kannada 18 ಅಂಕದೊಂದಿಗೆ ಆರನೇ ಸ್ಥಾನದಲ್ಲಿದ್ದರೆ, ಅರ್ನಬ್ ಗೋಸ್ವಾಮಿ ಮಾಲೀಕತ್ವದ ಕನ್ನಡದ ಸುದ್ದಿವಾಹಿನಿ ಆರ್ ಕನ್ನಡ 15 ಪಾಯಿಂಟ್ಸ್ನೊಂದಿಗೆ ಏಳನೇ ಸ್ಥಾನದಲ್ಲಿದೆ. ಇನ್ನು ರಾಕೇಶ್ ಶೆಟ್ಟಿ ನೇತೃತ್ವದ ಪವರ್ ಟಿವಿ ಕಳೆದ ವಾರಕ್ಕಿಂತ 2 ಪಾಯಿಂಟ್ಸ್ ಕುಸಿತವನ್ನ ಕಂಡು 13 ಪಾಯಿಂಟ್ಸ್ನೊಂದಿಗೆ ಎಂಟನೇ ಸ್ಥಾನಕ್ಕೆ ತಳ್ಳಲ್ಪಟ್ಟಿದೆ. ಒಂಬತ್ತನೇ ಸ್ಥಾನದಲ್ಲಿ ಎಂದಿನಂತೆ 2 ಪಾಯಿಂಟ್ಸ್ನೊಂದಿಗೆ ರಾಜ್ ನ್ಯೂಸ್ ಕನ್ನಡ ಇದೆ. ಒಟ್ಟಿನಲ್ಲಿ ರಾಜ್ಯದ ಸುದ್ದಿವಾಹಿನಿಗಳ TRP ಅನ್ನೋದು ಹಾವು ಏಣಿ ಆಟದಂತಾಗಿದೆ. ಇದು ಮಾಧ್ಯಮ ಲೋಕದಲ್ಲಿ ಹೊಸ ಚರ್ಚೆಗೂ ನಾಂದಿ ಹಾಡಿದೆ. ಇದಕ್ಕೆಲ್ಲ ಧರ್ಮಸ್ಥಳದ ಪ್ರಕರಣವೇ ಕಾರಣ ಅನ್ನೋ ಚರ್ಚೆ ಕೂಡ ಮಾಧ್ಯಮದ ದಿಗ್ಗಜರ ನಡುವೆ ನಡೆಯುತ್ತಿದೆ. ಧರ್ಮಸ್ಥಳ ಕೇಸ್ಗೆ ಸಂಬಂಧಿಸಿದಂತೆ ಮೊದಲು ಫೀಲ್ಡ್ಗಿಳಿದು ಸುದ್ದಿ ಮಾಡಿದ ಕನ್ನಡ ಚಾನೆಲ್ ಎಂದ್ರೆ ಅದು News 18 Kannada. ಹೀಗಾಗಿ ಈ ರೀತಿಯಾಗಿ 14%ಕ್ಕಿಂತಲೂ ಹೆಚ್ಚಿನ TRPಯನ್ನು ಪಡೆದು ರಾಜ್ಯದ ನಂಬರ್ 1 ಚಾನೆಲ್ನ ಹತ್ತಿರಕ್ಕೆ ಬಂದು ನಿಂತಿದೆ. ಇನ್ನು ಇತ್ತೀಚೆಗೆ ಲೋಕಾರ್ಪಣೆಗೊಂಡಿರುವಂತಹ ರಾಧಾ ಹಿರೇಗೌಡರ್ ನೇತೃತ್ವದ ಗ್ಯಾರಂಟಿ ನ್ಯೂಸ್ TRP ಲಿಸ್ಟ್ಗೆ ಸೇರ್ಕೊಂಡಿಲ್ಲ. ಒಟ್ಟಿನಲ್ಲಿ ಧರ್ಮಸ್ಥಳ ಪ್ರಕರಣ ರಾಜ್ಯದ ಸುದ್ದಿವಾಹಿನಿಗಳ TRPಯ ಮೇಲೂ ಭಾರಿ ಪರಿಣಾಮ ಬೀರಿದಂತಾಗಿದೆ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಜೈ ಹಿಂದ್.